ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಕಾರ್ಮೆಲ್ ಧ್ಯಾನದ ಶ್ರೋತೃಗಳೇ, ನಿಮಗೆಲ್ಲರಿಗೂ ಶುಭಕಾಮನೆಗಳು ಹಾಗೂ ಕಾರ್ಮೆಲ್ ಧ್ಯಾನಕ್ಕೆ ಪ್ರೀತಿಯ ಸ್ವಾಗತ. ಇಂದು ಜೂನ್ ತಿಂಗಳ 2ನೇ ತಾರೀಕು, ಸಂತ ಮರ್ಸೆಲಿನಸ್ ಹಾಗೂ ಸಂತ ಪೇತ್ರ ಇವರ ಐಚ್ಛಿಕ ಸ್ಮರಣೆಯನ್ನ ನಾವು ಕೊಂಡಾಡುತ್ತಾ ಇದ್ದೇವೆ. ಇಂದು ಪಾಸ್ಕ ಕಾಲದ 7ನೇ ವಾರದ ಸೋಮವಾರ. ಹಾಗಾದರೆ ಈಗ ನಾವು ಶುಭ ಸಂದೇಶವನ್ನ ಗಮನವಿಟ್ಟು ಆಲಿಸೋಣ. ತದನಂತರ ಧ್ಯಾನವನ್ನ ಮಾಡಲು ಪ್ರಯತ್ನವನ್ನ ಪಡೋಣ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 16, ವಾಕ್ಯಗಳು 29ರಿಂದ 33. ಆ ಕಾಲದಲ್ಲಿ ಶಿಷ್ಯರು ಯೇಸುವಿಗೆ, ಈಗ ನೀವು ಸಾಮತಿಗಳನ್ನ ಬಳಸದೆ ಸ್ಪಷ್ಟವಾಗಿಯೇ ಮಾತನಾಡುತ್ತಿದ್ದೀರಿ. ನೀವು ಎಲ್ಲವನ್ನ ಬಲ್ಲವರು, ಪ್ರಶ್ನೆಗಳಿಗಾಗಿ ನೀವು ಕಾಯಬೇಕಿಲ್ಲ ಎಂದು ನಮಗೀಗ ತಿಳಿಯಿತು. ಆದುದರಿಂದ ನೀವು ದೇವರಿಂದ ಬಂದವರೆಂದು ನಾವು ವಿಶ್ವಾಸಿಸುತ್ತೇವೆ ಎಂದರು. ಆಗ ಯೇಸು, ಈಗ ನೀವು ವಿಶ್ವಾಸಿಸುತ್ತೀರೋ? ನೀವೆಲ್ಲರೂ ನನ್ನನ್ನು ಒಬ್ಬಂಟಿಗನಾಗಿ ಬಿಟ್ಟು ನಿಮ್ಮ ನಿಮ್ಮ ಮನೆಗೆ ಚದುರಿ ಹೋಗುವ ಕಾಲವು ಬರುತ್ತದೆ, ಈಗಾಗಲೇ ಬಂದಿದೆ. ಆದರೆ ಪಿತನು ನನ್ನೊಡನೆ ಇರುವುದರಿಂದ ನಾನು ಒಬ್ಬಂಟಿಗನಲ್ಲ. ನಿಮಗೆ ನನ್ನಲ್ಲಿ ಶಾಂತಿ ಲಭಿಸಲೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಕಷ್ಟ ಸಂಕಟಗಳು ತಲುಪಿದ್ದಲ್ಲ, ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ.
ನಿಮಗೆ ನನ್ನಲ್ಲಿ ಶಾಂತಿ ಲಭಿಸಲೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಿಮಗೆ ನನ್ನಲ್ಲಿ ಶಾಂತಿ ಲಭಿಸಲೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಶಾಂತಿ. ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಶಾಂತಿಯನ್ನ ಬಯಸುತ್ತೇವೆ. ಶಾಂತಿ ಅಂದರೆ ಪಕ್ಕದ ಮನೆಯ ಶಾಂತಿ ಅಲ್ಲ, ಬದಲಾಗಿ ಶಾಂತಿ, ಸಮಾಧಾನ, ಪೀಸ್. ಶಾಂತಿ ನಮ್ಮ ವೈಯಕ್ತಿಕ ಜೀವನದಲ್ಲಿ, ಶಾಂತಿ ಸಮಾಧಾನ ನಮ್ಮ ಕೌಟುಂಬಿಕ ಜೀವನದಲ್ಲಿ, ಶಾಂತಿ ನಮ್ಮ ಕೆಲಸದ ಜಾಗದಲ್ಲಿ, ಶಾಂತಿ ನಮ್ಮ ವಟಾರದಲ್ಲಿ, ಸಮಾಜದಲ್ಲಿ, ಶಾಂತಿ ಇಡೀ ಪ್ರಪಂಚದಲ್ಲಿ. ಪ್ರತಿಯೊಂದು ಮಾನವನ ಹೃದಯ ಈ ಶಾಂತಿಗಾಗಿ ಮಿಡಿಯುತ್ತಿದೆ, ಆಶಿಸುತ್ತಿದೆ. ಮಾತ್ರವಲ್ಲ, ಈ ಶಾಂತಿಯನ್ನ ಸ್ಥಾಪನೆ ಮಾಡುವುದಕ್ಕಾಗಿ ನಾವೆಲ್ಲರೂ ಪ್ರಯತ್ನವನ್ನ ಪಡುತ್ತೇವೆ. ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಕೂಡ ಶಾಂತಿಯನ್ನ ನೀಡಲು ಬಯಸುತ್ತಾರೆ. ನಾವೆಲ್ಲರೂ ಶಾಂತಿಗಾಗಿ ಕೆಲಸ ಮಾಡುವಾಗ, ಶಾಂತಿಯನ್ನ ಬಯಸುವಾಗ ಯೇಸು ಕ್ರಿಸ್ತರು ಕೂಡ ಶಾಂತಿಯನ್ನ ನೀಡಲು ಮುಂದಾಗಿದ್ದಾರೆ. ಆದರೆ ಅವರು ಕೊಡುವ ಶಾಂತಿ ವಿಭಿನ್ನವಾಗಿದೆ. ಲೋಕದಲ್ಲಿ ನಿಮಗೆ ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ ಎಂದು ಯೇಸು ಕ್ರಿಸ್ತರು ಹೇಳ್ತಾ ಇದ್ದಾರೆ. ಹಾಗಾದರೆ ಪ್ರಪಂಚ ನೀಡುವಂಥ ಶಾಂತಿ ಶಾಶ್ವತವಲ್ಲ. ಪ್ರಪಂಚ ನಾವು ಬಯಸುವಂಥ ಶಾಂತಿಯನ್ನ ನಮಗೆ ನೀಡಲು ಸಾಧ್ಯವಿಲ್ಲ ಈ ಪ್ರಪಂಚದಿಂದ. ಅಷ್ಟಕ್ಕೆ ನಮ್ಮಲ್ಲಿರುವ ಶಾಂತಿಯನ್ನ ಈ ಪ್ರಪಂಚವು ತೆಗೆದುಕೊಂಡು ಹೋಗಲು ಅದಕ್ಕೆ ಸಾಧ್ಯವಿಲ್ಲ. ಅರ್ಥೈಸಿಕೊಳ್ಳಿ ನಾನು ಹೇಳುವ ಮಾತು. ಪ್ರಪಂಚವು ನಮಗೆ ಶಾಶ್ವತವಾದ ಶಾಂತಿಯನ್ನ ಕೊಡಲು ಸಾಧ್ಯವಿಲ್ಲ. ಜೊತೆಗೆ ನಮ್ಮಲ್ಲಿ ಇರುವಂತಹ ಆ ಶಾಂತಿಯನ್ನು ಕೂಡ ಕೊಂಡುಕೊಳ್ಳಲು, ನಾಶಪಡಿಸಲು ಈ ಪ್ರಪಂಚಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ನಮ್ಮಿಂದ ಪ್ರಪಂಚಕ್ಕೆ ಆ ಸಂತೋಷವನ್ನ, ಸಮಾಧಾನವನ್ನ ಕಸಿದುಕೊಳ್ಳಲು ಸಾಧ್ಯವಿಲ್ಲದೇ ಇದ್ದರೆ ಅದು ಯಾವ ರೀತಿಯ ಶಾಂತಿ, ಯಾವ ರೀತಿಯ ಸಮಾಧಾನ, ಯಾವ ರೀತಿಯ ಪೀಸ್?
ನೋಡಿ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಹೇಳಿದ್ರು, ನೀವೆಲ್ಲರೂ ನನ್ನನ್ನು ಒಬ್ಬಂಟಿಗನಾಗಿ ಬಿಟ್ಟು ನಿಮ್ಮ ನಿಮ್ಮ ಮನೆಗೆ ಚದುರಿ ಹೋಗುವ ಕಾಲವು ಬರುತ್ತದೆ. ಅಂದರೆ ಅವರ ಶಾಂತಿ ಕದಡಿ ಹೋಗುವಂತಹ, ಶಾಂತಿ ಅಶಾಂತಿಯಾಗುವಂತಹ ಸಂದರ್ಭವು ಬರುತ್ತದೆ. ಯಾವಾಗ? ಪ್ರತ್ಯೇಕವಾಗಿ ಯೇಸು ಕ್ರಿಸ್ತರನ್ನ ಬಂಧಿಸಿದಾಗ, ಯೇಸು ಕ್ರಿಸ್ತನ ಶಿಲುಬೆಗೇರಿಸಿದಾಗ, ಯೇಸು ಕ್ರಿಸ್ತರು ಸತ್ತಾಗ. ಎಲ್ಲ ಘಟನೆಗಳು ತನ್ನನ್ನು ಬಿಟ್ಟು ತನ್ನ ಶಿಷ್ಯರು ದೂರ ಹೋಗುವಂತೆ ಪ್ರಚೋದಿಸುವುದು ಎಂದು ಯೇಸು ಕ್ರಿಸ್ತರಿಗೆ ತಿಳಿದಿತ್ತು. ಅಂತೆಯೇ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನವನ್ನು ನಾವು ಅವಲೋಕಿಸಿದ್ದೇ ಆದಲ್ಲಿ ನಮ್ಮ ಜೀವನದಲ್ಲಿಯೂ ಕೂಡ ಕಷ್ಟಗಳಿವೆ, ಸಂಕಟಗಳಿವೆ, ಅಸಮಾಧಾನವಿವೆ, ಸಮಸ್ಯೆಗಳಿವೆ, ರೋಗ ರುಜಿನ ಇದೆ. ಎಲ್ಲ ಘಟನೆಗಳು ಏನು ಮಾಡುತ್ತವೆಂದರೆ ನಮ್ಮಲ್ಲಿರುವ ಶಾಂತಿಯನ್ನ ಕದಡುತ್ತದೆ. ನಾವು ದೇವರನ್ನ, ನೆರೆಹೊರೆಯವರನ್ನ ಬಿಟ್ಟು ದೂರ ಹೋಗುವಂತೆ ಮಾಡುತ್ತದೆ. ಇದು ಯೇಸುವಿಗೆ ತಿಳಿದಿತ್ತು. ಹೇಗೆ ಶಿಷ್ಯರು ಚದುರಿ ಹೋಗುತ್ತಾರೋ ಅದೇ ರೀತಿ ನಾವು ಚದುರಿ ಹೋಗುವಂತಹ, ಧೃತಿಗೆಡುವಂತಹ, ಅವಿಶ್ವಾಸಿಗಳಾಗುವಂತಹ ಸಂದರ್ಭ ಇದೆ. ಅದು ಯೇಸುವಿಗೂ ಗೊತ್ತಿತ್ತು, ನಮಗೂ ಗೊತ್ತಿರಬೇಕು ಅಂತ ಯೇಸು ಕ್ರಿಸ್ತರೇ ಹೇಳುತ್ತಾರೆ. ನೀವು ನನ್ನನ್ನು ಒಬ್ಬಂಟಿಗನಾಗಿ ಬಿಟ್ಟು ನಿಮ್ಮ ನಿಮ್ಮ ಮನೆಗೆ ಚದುರಿ ಹೋಗುವ ಕಾಲವು ಬರುತ್ತದೆ, ಈಗಾಗಲೇ ಬಂದಿದೆ. ಇದಕ್ಕಿಂತ ಮುಂಚೆ ನೋಡಿ ಯೇಸು ಕ್ರಿಸ್ತರು ಹೇಳುವಂತಹ ಮಾತು, ನಾನು ಈ ಪ್ರಪಂಚವನ್ನ ಬಿಟ್ಟು ನನ್ನ ತಂದೆಯನ್ನ ಸೇರುತ್ತೇನೆ. Leaving the world and going back to the Father. ನಿನ್ನೆ ದಿನ ನಾವು ಈ ಹಬ್ಬವನ್ನ ಕೊಂಡಾಡಿದೆವು, ಸ್ವರ್ಗಾರೋಹಣದ ಹಬ್ಬ. ಯೇಸು ಕ್ರಿಸ್ತರು ತನ್ನ ಶಿಷ್ಯರನ್ನ ಬಿಟ್ಟು ಸ್ವರ್ಗಕ್ಕೆ ಹೋಗುತ್ತೇನೆಂದು ಹೇಳಿದ ಮಾತು ಅವರಲ್ಲಿ ಅಪಧೈರ್ಯವನ್ನ ತುಂಬಲು, ಅವರನ್ನ ಧೃತಿಗೆಡಲು ಅಲ್ಲ, ಬದಲಾಗಿ ಅವರನ್ನ ಶಾಂತಿಯಿಂದ ತುಂಬಲು. ನೋಡಿ, ಯೇಸು ಕ್ರಿಸ್ತರು ದೇವರನ್ನ ಸೇರಿದ್ದಾರೆ, ದೇವರೊಡನೆ ಇದ್ದಾರೆ, ಮಹಿಮೆಯನ್ನು ಹೊಂದಿದ್ದಾರೆ. ಈ ಮೂಲಕ ಯೇಸು ಕ್ರಿಸ್ತರು ಹೇಳುತ್ತಾರೆ ಏನೆಂದರೆ, ನಮ್ಮಲ್ಲಿ ಧೃತಿಗೆಡುವಂತಹ, ನಮ್ಮನ್ನ ಅಲುಗಾಡಿಸುವಂತಹ, ನಮ್ಮನ್ನ ಅವಿಶ್ವಾಸಕ್ಕೆ ಒಳಗಾಗುವಂತಹ ಘಟನೆಗಳು ನಡೆಯಬಹುದು. ಆದರೆ ಯಾರು ತಮ್ಮ ವಿಶ್ವಾಸವನ್ನ ದೇವರಲ್ಲಿ ಗಟ್ಟಿಯಾಗಿ ದೃಢವಾಗಿ ಇಟ್ಟಿರುತ್ತಾರೋ ಅವರು ಎಂದಿಗೂ ಅಲುಗಾಡಲಾರರು. ಯೇಸು ಕ್ರಿಸ್ತರು ಈ ಪ್ರಪಂಚದಲ್ಲಿರುವಾಗ ಕೇವಲ ಒಂದು ಪ್ರದೇಶದಲ್ಲಿದ್ದರು. ಆದರೆ ಈಗ ಯೇಸು ಕ್ರಿಸ್ತರು ಸ್ವರ್ಗಾರೋಹಣವಾಗುವುದರ ಮೂಲಕ, ದೇವರ ಮಹಿಮೆಯನ್ನ ಸೇರುವುದರ ಮೂಲಕ ಅವರಿಗೆ ಯಾವುದೇ ಸ್ಥಳದ ಇತಿಮಿತಿ, ಕಾಲದ ಇತಿಮಿತಿ ಇಲ್ಲ. ಅವರು ನಿನ್ನೆ ಇದ್ದವರು, ಈಗ ಇರುವರು, ನಾಳೆಯೂ ಇರುವರು. ಅವರಲ್ಲಿದ್ರು, ಇಲ್ಲಿದ್ರು, ಎಲ್ಲೆಲ್ಲೂ ಇರುವರು. ಈ ರೀತಿ ಮಹಿಮಾ ಭರಿತರಾದ ಯೇಸು ಕ್ರಿಸ್ತರು ಈಗ ಎಲ್ಲರಿಗೂ ಎಲ್ಲಿಯೂ ಲಭ್ಯವಿರುವರು. ಯೇಸು ಕ್ರಿಸ್ತರು ಸದಾ ನಮ್ಮೊಡನೆ ಇದ್ದಾರೆ ಹಾಗೂ ಅವರು ಲೋಕವನ್ನ ಜಯಿಸಿದ್ದಾರೆ. ಲೋಕವನ್ನ ಜಯಿಸಿದ ಯೇಸು ಕ್ರಿಸ್ತರು ನಮ್ಮೊಡನೆ ಇರುವಾಗ ಅದೇನೇ ಕಷ್ಟ ಬರಲಿ, ಅದೇನೇ ಸಂಕಟ ಬರಲಿ, ಅದೇನೇ ರೋಗ ರುಜಿನ ಬರಲಿ, ಆದರೆ ನಾವು ಒಬ್ಬಂಟಿಗರಲ್ಲ. ಯೇಸು ಕ್ರಿಸ್ತರು ನಮ್ಮೊಡನಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಯಾವಾಗ ಈ ಒಂದು ಸತ್ಯವನ್ನ ಅರಿತು ಆ ಸತ್ಯದ, ಆ ವಿಶ್ವಾಸದ ಬೆಳಕಿನಡಿಯಲ್ಲಿ ನಾವು ಜೀವಿಸುತ್ತೇವೆಯೋ ಆವಾಗ ನಮ್ಮಲ್ಲಿರುವ ಶಾಂತಿಯನ್ನ ಯಾರೂ ಕಸಿದುಕೊಳ್ಳಲು ಹೋಗಲು ಸಾಧ್ಯವಿಲ್ಲ. ನಾನು ಯೇಸುವಿನೊಡನೆ ಇದ್ದೇನೆ, ಯೇಸು ನನ್ನೊಡನೆ ಇದ್ದಾರೆ, ಪ್ರಪಂಚವನ್ನ ಅವರು ಜಯಿಸಿದ್ದಾರೆ ಹಾಗೂ ಈ ಪ್ರಪಂಚವನ್ನ ಜಯಿಸಲು ನನಗೂ ಅವರು ಶಕ್ತಿಯನ್ನ ನೀಡುವರು, ಕೃಪೆಯನ್ನ ತುಂಬುವರು ಎಂದು ನಾವು ವಿಶ್ವಾಸಿಸಿದ್ದೇ ಆದಲ್ಲಿ ನಮ್ಮಲ್ಲಿರುವ ಆ ಶಾಂತಿಯನ್ನ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇದಾಗಿದೆ ಯೇಸು ಕ್ರಿಸ್ತರು ನೀಡುವಂತ ಶಾಂತಿ, ಇದಾಗಿದೆ ಯೇಸು ಕ್ರಿಸ್ತರು ನೀಡುವಂತ ಸಮಾಧಾನ. ಇಂಥ ಶಾಂತಿ ಸಮಾಧಾನ ನಮಗೆ ದೇವರು ಅಥವಾ ಪ್ರಪಂಚ ಕೊಡಲಾರರು, ಪ್ರಪಂಚ ಕೊಡಲು ಸಾಧ್ಯವಿಲ್ಲ. ಹಾಗಾದರೆ ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತರು ನಮ್ಮೊಡನಿದ್ದಾರೆ, ಅವರು ಈ ಪ್ರಪಂಚವನ್ನ ಜಯಿಸಿದ್ದಾರೆ, ನಮಗೂ ಈ ಪ್ರಪಂಚವನ್ನ ಜಯಿಸಲು ಅವರು ಶಕ್ತಿಯನ್ನ ನೀಡುವರು, ಕೃಪೆಯಿಂದ ತುಂಬುವರು ಎನ್ನುವಂಥ ಈ ಅಚಲ ವಿಶ್ವಾಸದಿಂದ ನಾವು ಬಾಳೋಣ. ಈ ಮೂಲಕ ಯೇಸು ಕ್ರಿಸ್ತರ ಆ ಶಾಂತಿಯನ್ನ ನಮ್ಮದಾಗಿಸೋಣ. ಇಂದಿನ ಕೀರ್ತನೆಯನ್ನ ನಾವು ಪ್ರಾರ್ಥಿಸೋಣ. ಶ್ಲೋಕ: ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು, ಭೂರಾಜ್ಯಗಳೇ ಸ್ತುತಿಸಿರಿ ದೇವರನು.
ಆತನ ವಿರೋಧಿಗಳನ್ನು ಊದಿಬಿಡು ದೇವ, ತೇಲಿ ಹೋಗಲಿ ಹೊಗೆಯಂತೆ, ಕರಗಿ ಹೋಗಲಿ ನಿನ್ನೆದುರಿಗೆ ಅಗ್ನಿ ಮುಟ್ಟಿದ ಮೇಣದಂತೆ. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನು. ಸಜ್ಜನರಾದರೂ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಅತುಳ ಹರ್ಷಾನಂದಗೊಳ್ಳಲಿ. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನು. ಗಾಯನ ಮಾಡಿರಿ ದೇವನಿಗೆ, ಕೊಂಡಾಡಿರಿ ಆತನ ನಾಮವನ್ನು. ಮೇಘರೂಢನಾಗಿ ಬರುವವನಿಗೆ ಸಿದ್ಧ ಮಾಡಿರಿ ರಾಜಮಾರ್ಗವನ್ನು. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನು. ದಿವ್ಯಧಾಮದಲ್ಲಿಹ ಆ ದೇವ, ತಬ್ಬಲಿಗೆ ತಂದೆ ವಿಧವೆಗಾಶ್ರಯ, ನೀಡುವನು ಮಡದಿ ಮಕ್ಕಳನ್ನು ಒಂಟಿಗನಿಗೆ, ಬಿಡುಗಡೆಯ ಭಾಗ್ಯವನ್ನು ನೊಂದ ಬಂದಿಗಳಿಗೆ. ಶ್ಲೋಕ. ಭೂರಾಜ್ಯಗಳೇ, ಸ್ತುತಿಸಿರಿ ದೇವರನು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯುಗ ಯುಗಾಂತರಕ್ಕೂ. ಆಮೇನ್. ದೇವರ ಆಶೀರ್ವಾದಗಳನ್ನು ಬೇಡಿಕೊಳ್ಳೋಣ. ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಈ ದಿನದ ಶುಭಾಶಯಗಳನ್ನು ಕೋರುವಾಗ ಆ ದೇವರು ಬಾಲಯೇಸು ನಿಮ್ಮನ್ನು ಹರಸಲಿ, ಕಾಪಾಡಲಿ. ನಾನು ಫಾದರ್ ಸ್ಟೀವನ್ ಪಿರೇರಾ, ಕಾರ್ಮೆಲ್ ಸಭೆಯ ಗುರು, ಪ್ರಸ್ತುತ ಬಾಲಯೇಸುವಿನ ಪುಣ್ಯಕ್ಷೇತ್ರ, ಮಂಗಳೂರು. ಶುಭವಾಗಲಿ.